ಏನಿಂದ ಅವಸರ ಏನು ಚಡ್ಡಿ ಹಾಕೊಂಡೆಲ್ಲ ಬಂದಿದ್ಯಾ? ಹಾ, ನೀನು ಆಟೋ ಡ್ರೈವರ ನೀನು? ಏನ್ ಹೆಸರು ನಿಂದು?
हाँ, लल बॉय सिंचर।
ಏನ್ ಹೆಸರು ನಿಂದು? ಲಲ್ಬಾಯ್. ನೀನು ಡಿ ಎಲ್ ತೋರ್ಸು, ಡಿ ಎಲ್ ಡಿ ಎಲ್ ತೋರ್ಸಮ್ಮ, ಡಿ ಎಲ್ ತೋರ್ಸು.
हाँ,
ಯಾರು ಓನರ್? ಗಾಡಿ ಓನರ್ ಯಾರು?
मैं owner.
ಹಾ, ತೋರ್ಸು ಡಾಕ್ಯುಮೆಂಟ್ ತೋರ್ಸು.
One minute one minute, मैं कॉल करता हूँ।
ನೋಡ್ರಿ, ಇವನು ಆಟೋ ಡ್ರೈವರ್, ಇವನು ಅಸ್ಸಾಮಿಂದ ಬಂದಿರೋದು.
आसाम का नहीं हूँ मैं।
ವೆರಿಫಿಕೇಶನ್ ಇದೆಯಾ? ಪೊಲಿ ಪೊಲೀಸ್ ಸ್ಟೇಷನ್ ವೆರಿಫಿಕೇಶನ್ ಇದೆಯಾ? ಇದೇ ವೆರಿಫಿಕೇಶನ್.
मैं पैसेंजर में नहीं जाता इसको।
ಕನ್ನಡದಲ್ಲೇ ಮಾತಾಡೋ, ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ ಅಂತೆಲ್ಲ ಮಾತಾಡು, ಕನ್ನಡದಲ್ಲೇ ಮಾತಾಡು.
कनाडा पैसेंजर ही ना, प्राइवेट इधर प्राइवेट।
ಹಾ, ಎಲ್ಲ ಬೇಡಪ್ಪ ಇದು, ಎಲ್ಲ ಬರ್ತಾನೆ ಅದು.
ಇಲ್ಲ ಎಲ್ಲ ಮಾಡಿದಲ್ಲ. हेलो भैया, और इधर मैं वाइफिंग को डिलीवरी गया है, वो इधर ऑटो वाला ने हमको खुद बात कर रहा है थोड़ा इसे।
ಹೆಂಗ್ ಪ್ರೈವೇಟ್ ಅಂತ ಹೇಳ್ತೀಯ ನೀನು? ಯಾರು ಮಾತಾಡ್ತಾರ ಕೊಡಿಲ್ ಫೋನು. ಹಲೋ ಹಲೋ, ಯಾರು ಸರ್ ಮಾತಾಡ್ತಿರೋದು?
ಹಲೋ, ಹೇಳಿ. ಆಟೋ ಕೊಟ್ಟಿರೋದು ಹೇಳಿ ಸರ್.
ಆಟೋ ಕೊಟ್ಟಿರೋದು ನೀವಾ? ಯಾಕೆ ಇವ್ರಿಗೆಲ್ಲ ಅಸ್ಸಾಂ ಅವ್ರಿಗೆ ನೀವು ಆಟೋ ಕೊಡ್ತೀರಾ? ಯಾಕೆ ಕನ್ನಡದವ್ರಿಲ್ವಾ ನಿಮ್ಗೆ?
ಅವರು ಆ ಗಾಡಿ ಅವ್ನ ಗಾಡಿ ಓಡಿಸಲ್ಲ ಸರ್, ಅವರು ಡೆಲಿವರಿ ಮಾಡೋದು ಮಾತ್ರ ಅವ್ರು.
ಗಾಡಿ ನೋಡ್ದ, ಇವ್ನು ಯಾವ ಥರ ನೋಡಿದ್ದೀರಾ ಇಲ್ಲಿ? ಚಡ್ಡಿ ಹಾಕೊಂಡು ಒಂದು ಬನೀನ್ ಹಾಕೊಂಡು ಬಂದಿದ್ದಾನೆ. ಆ ಈಗ ಒಂದು ಕೆಲಸ ಮಾಡ್ರಿ, ಇವನ್ನ ಸ್ಟೇಷನ್ ಕರ್ ಸ್ಟೇಷನ್ ಕರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ನಾವು ಡ್ರೈವರ್ ಆಗಿದ್ದೀವಿ ನಾವು.
ಇವನ ಹತ್ರ ಡಿ ಎಲ್ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಡಿ ಎಲ್ ಇಲ್ಲ ಅಂತ ಹೇಳಿದ್ಮೇಲೆ ಗಾಡಿ ಹೆಂಗ್ ಕೊಡ್ತೀರಾ ಇವನಿಗೆ?
ಅಲ್ಲ, ಊಟಲ್ಲ ಓಡ್ಸೋದು ಇಲ್ಲಿ ನೋಡಿ, ಕಿರಿದಿ ಓಡ್ಸಕ್ಕೆ. ಆ ಹುಡ್ಗ ಇವತ್ತು ಬಂದಿಲ್ಲ ಅಂದ್ಬಿಟ್ಟು ಅವ್ರು ಡೆಲಿವರಿ ಕೊಡಕ್ ಹೋಗಿರೋದು ಅವರೇ.
ನಿಮ್ಮ ಏನ್ ಸರ್ ನಿಮ್ಮ ಹೆಸರು? ಹೆಸರೇನ್ ಸರ್ ನಿಮ್ದು?
ಹಾ.
ಏನ್ ಹೆಸರು ನಿಮ್ದು?